ಅಪಾರ ಪ್ರಮಾಣದ ಮೊಬೈಲ್ ವಶ. ಮಹದೇವಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಶಪಡಿಸಿಕೊಂಡ ಅಪಾರ ಪ್ರಮಾಣದ ಮೊಬೈಲ್ ಅನ್ನು ನಗರ ಪೊಲೀಸ್ ಆಯುಕ್ತ ದಯಾನಂದ ವೀಕ್ಷಿಸಿ ಮಾಹಿತಿ ನೀಡಿದರು. ಈ ವೇಳೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಇದ್ದಾರೆ.
ವ್ಯಕ್ತಿಗಳ ಕೈವಾಡವೂ ಕೂಡ ಇದರಲ್ಲಿ ಕಂಡು ಬರ್ತಾ ಇದೆ. ಇಬ್ಬರು ಅವರಲ್ಲಿರ್ತಕ್ಕಂಥ ವ್ಯಕ್ತಿಗಳು ಹೇಮಂತ್ ಡ್ರೈವರ್ ಮತ್ತು ನಾಗೇಶ್ ಅಂತ ಹೇಳಿ ಇನ್ನೊಬ್ಬರು ಕಿಡ್ನಾಪ್ ಆಗಿರ್ತಕ್ಕಂಥ ವ್ಯಕ್ತಿ. ಅವರಲ್ಲಿ ಈ ಹೇಮಂತ್ ಅಂತಕ್ಕವನು ಇದರಲ್ಲಿ ಈ ಕಿಡ್ನಾಪ್ ಪ್ರಕರಣದಲ್ಲಿ ಕೂಡ ಒಳಗಡಾಗಿರ್ತಕ್ಕಂಥದ್ದು ಈಗ ಕಂಡುಬಂದಿದೆ. ಆ, ಉಳಿದಂತೆ ಈ ಇಬ್ಬರು ಆರೋಪಿ ವ್ಯಕ್ತಿಗಳು ಕೂಡ ಈ ಫಿರ್ಯಾದರಿಗೆ ಒಂದಿಲ್ಲ ಒಂದು ರೀತಿಯಲ್ಲಿ ಪರಿಚಿತರಾಗಿದ್ದು, ಅವರ ಹತ್ರ ಒಂದು ಕೋಟಿ ರೂಪಾಯಿಯ ಒಂದು ಬ್ಯಾಂಕ್ ಸಾಲವನ್ನು ಅವರು ಮನೆ ಕಟ್ಟಲಿಕ್ಕೋಸ್ಕರ ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ಗೊತ್ತಾಗಿ ಈ ಒಂದು ಆ, ಅಪಹರಣವನ್ನ ಮಾಡಿ ಅವರಿಂದ ಹಣ ವಸೂಲಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಆದರೆ ಪೊಲೀಸರ ಉತ್ಕೃಷ್ಟ ಕಾರ್ಯಾಚರಣೆಯಿಂದ ಇದು ಈಗ ಅವರ ಒಂದು ಇದು ಆ, ಪ್ರಯತ್ನ ಯಶಸ್ವಿಯಾಗಿಲ್ಲ ಮತ್ತು ಪೊಲೀಸ್ನವರು ಉತ್ತಮವಾದಂತಹ ಕೆಲಸವನ್ನ ಇದರಲ್ಲಿ ಮಾಡಿದ್ದಾರೆ. ಎರಡನೇದಾಗಿ ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಠಾಣೆಯವರೇ ಒಂದು ಇರಾನಿ ಗ್ಯಾಂಗ್ನ ಮೂರು ಜನರನ್ನ ಬಂಧಿಸಿ ಅವರಿಂದ ಕೆಲವೊಂದು ಮನೆ ಕಳ್ಳತನ ಮತ್ತು ಚೈನ್ ಸ್ನ್ಯಾಚಿಂಗ್ ಪ್ರಕರಣಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಮೂರು ಜನರ ಬಂಧನದಿಂದ ಒಟ್ಟು ಏಳು ಎಂಟು ಲಕ್ಷದಷ್ಟು ಬೆಲೆ ಬಾಳತಕ್ಕಂಥ ಸುಮಾರು ನೂರ ಇಪ್ಪತ್ತೆರಡು ಗ್ರಾಮ್ನ ಚಿನ್ನಾಭರಣಗಳನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಇದರಿಂದಾಗಿ ನಂದಿನಿ ಲೇಔಟ್ನ ಒಂದು ಚೈನ್ ಸ್ನ್ಯಾಚಿಂಗ್ ಪ್ರಕರಣ ಮತ್ತು ಜಾಲಹಳ್ಳಿ ಹಾಗೂ ಮಹಾಲಕ್ಷ್ಮಿ ಲೇಔಟ್ನ ಎರಡು ಎಕ್ವಿಟಿ ಪ್ರಕರಣಗಳು ಆ, ಪತ್ತೆಯಾಗಿದ್ದಾವೆ. ಈ ಆರೋಪಿಗಳೆಲ್ಲ ಆ, ಗೋಕಾಕ್ ಆ, ಕಡೆಯವರಾಗಿದ್ದು, ಆ, ಮೂರು ಜನ ಇದ್ದು ಅವರ ಮೇಲೆ ಹಿಂದೆ ಯಾವುದೇ ಅಪರಾಧ ಪ್ರಕರಣಗಳು ಆಗಿಲ್ಲ. ಸೊ ಆದರೂ ಕೂಡ ಈಗ ಈ ರೀತಿ ದುಷ್ಕೃತ್ಯ ಮಾಡುವಾಗ ಇದು ಸಿಕ್ಕಿಕೊಂಡಿದ್ದಾರೆ. ಅವರು ಒಂದು ಐದು ಜನ ಮಹಿಳೆಯರ ಒಂದು ತಂಡವನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದು, ಅವರಿಂದ ದೊಡ್ಡ ಮೊತ್ತದ, ಅಂದ್ರೆ ಸುಮಾರು ಮೂವತ್ತು ಲಕ್ಷ ಬೆಲೆ ಬಾಳ್ತಕ್ಕಂಥ ನೂರ ಇಪ್ಪತ್ತು ಬೇರೆ ಬೇರೆ ಕಂಪನಿಗಳ ಮೊಬೈಲ್ ಫೋನ್ಗಳನ್ನ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಆರೋಪಿಗಳೆಲ್ಲ ಆಂಧ್ರ ಮೂಲದ ಮೂರು ಮಹಿಳೆಯರು ಮತ್ತು ಲೋಕಲ್ನ ಇಬ್ಬರು ಸೇರಿಕೊಂಡು ಈ ಬಸ್ಗಳಲ್ಲಿ, ಬಿ ಎಂ ಟಿ ಸಿ ಬಸ್ಗಳಲ್ಲಿ ಹತ್ತುವಾಗ ಈ ಮಹಿಳೆಯರ ಹತ್ರ ಇರ್ತಕ್ಕಂಥ, ಪ್ರಮುಖವಾಗಿ ಮಹಿಳೆಯರನ್ನ ಟಾರ್ಗೆಟ್ ಮಾಡಿಕೊಂಡು ಅವರ ಆ, ಬಳಿ ಇರ್ತಕ್ಕಂಥ ಮೊಬೈಲ್ ಫೋನ್ಗಳನ್ನ ಪಿಕ್ ಪಾಕೆಟ್ ಮಾಡ್ತಕ್ಕಂಥ ಒಂದು ಪ್ರವೃತ್ತಿಯನ್ನ ಉಳ್ಳವರಾಗಿದ್ದು, ಇವರಿಂದಾಗಿ ಇದುವರೆಗೆ ಈಗಾಗಲೇ ಹೇಳಿದಾಗೆ ನೂರ ಇಪ್ಪತ್ತು ಬೇರೆ ಬೇರೆ ಕಂಪನಿಗಳ ಮೊಬೈಲ್ ಫೋನ್ಗಳು ಈಗ ರಿಕವರಿ ಆಗಿದ್ದಾವೆ. ಜೊತೆಗೆ ಎರಡು ಮಹದೇವಪುರ ಪೊಲೀಸ್ ಠಾಣೆಯ ಈ ಆ, ಮೊಬೈಲ್ ಕಳ್ಳತನ ಪ್ರಕರಣಗಳು ಹಾಗೆ ಮಾರತಹಳ್ಳಿಯ ಒಂದು ಪ್ರಕರಣ ಈಗಾಗಲೇ ಪತ್ತೆಯಾಗಿದೆ. ಉಳಿದಂತೆ ಈ ಉಳಿದ ಮೊಬೈಲ್ ಫೋನ್ಗಳನ್ನ ಅವರು ಎಲ್ಲೆಲ್ಲಿಂದ ಆ, ಕದ್ದಿದ್ದಾರೆ.